ನಮಸ್ತೆ guys, welcome back to gaming world channel. ನಾವು ಇವತ್ತು ಆಡ್ತಾಯಿದ್ದೀವಿ pubg ಒಳಗೆ Karakin map. ಬರ್ರಿ ಚಾಲು ಮಾಡೋಣ.
A simulation game set in a virtual world and does not represent real life.
ಈ map ಒಳಗೆ ಐವತ್ತು ಮಂದಿ ಅಷ್ಟು, ಐವತ್ತಂದ್ರೆ ಅರವತ್ತು ಮಂದಿ ಅಷ್ಟೇ ಇರ್ತಾರೆ. ಜಲ್ದಿ ಮುಗಿತೈತಿ ಮ್ಯಾಪ.
Please play in moderation, take frequent breaks, and play responsibly.
ನೋಡೋಣ, ಈ map first time ಆಡ್ತಿದ್ದೀನಿ, ಏನಾಗ್ತೈತಿ. ಇಲ್ಲಿ ಬರ್ರಿ, ಇಲ್ಲಿ ಒಂದು ಹೆಲಿಕಾಪ್ಟರ್ ಇರ್ತೈತಿ, ನಿಮ್ಗೆ ತೋರಿಸ್ತೇನೆ. ಆ ಥರ ಕುಂಡ್ರಾಕು ಬರ್ತೈತಿ. ಇದು ಸ್ಟಾರ್ಟ್ ಆಗೋ ಮಟ್ಟ ಅಲ್ಲಿ ಕುಂಡ್ರುನು. ಹೆಲಿಕಾಪ್ಟರ್ ಒಳಗೆ ಮಸ್ತ್ ಇರ್ತೈತೆ ನೋಡಿ. ಇಂಟೀರಿಯರ್ ತೋರಿಸ್ತೇನೆ ನೋಡ್ರಿ, ಹೆಲಿಕಾಪ್ಟರ್ ಇಂಟೀರಿಯರ್. ಅಯ್ಯೋ, ಯಾರೋ ಮುಂದೆ ಕುಂತಾರೋ, ಅಲ್ಲಿ ಕುಂತಿರೋ ಮಸ್ತ್ ಕಾಣೋದು ಇಂಟೀರಿಯರ್. ಮುಂದಿನ ಸಲ ಬಂದಾಗ ಮುಂದೆ ಕುಂಡ್ರುನು. ಹದಿನೈದು ಸೆಕೆಂಡ್ ಆಯಿತು, ಬರೀ ತಲೆ ಇಲ್ಲೊಂದು ಹೋಗುನು. ಹೆಲಿಕಾಪ್ಟರ್ ಅದನ್ನೇ ಓಡ್ಸಕ್ಕೆ ಬರಂಗಿಲ್ಲ. ಓಹೋ, ಸ್ಟಾರ್ಟ್ ಆದ map. Three two one start. Aeroplane ಬಂತು. ಏರೋಪ್ಲೇನ್ ಯಾವುದು ಸ್ಕಿನ್ ಇಲ್ಲ. ನನ್ನ ಕಡೆ ಸ್ಕಿನ್ ತೊಗೋಬೇಕಂದ್ರೆ ಅಷ್ಟು ರೊಕ್ಕ ಇಲ್ರಿ. ಈಗ ಬಂತು. ಅರವತ್ನಾಲ್ಕು ಮಂದಿ ಇದಾರು. ಮ್ಯಾಪ್ ಹಾಕುನು. ಎಲ್ಲರೂ ಸೆಕೆಂಡ್ ಇದು ಯಾವುದಿದು? ಬಾಷಾರ ಬಾಷಾರ ಕಿಲಿನ್ ಬರ್ರಿ. ಸನೇಪ ಬಂತು, ಇಳಿದು ಬಿಡೋಣ. ಓಹೋ, ಯಾರೋ ಇಳ್ದ, ದೂರ ಹೋದಂಗೆ ಕಾಣಿಸ್ತೈತವ. ಬರೀ ಎಷ್ಟು ಮಂದಿ ಕಿಲ್ ಆಗ್ತೈತಿ, ಪಟ್ನ ಹೋಗ್ಬೇಕು, ಜಲ್ದಿ ಜಲ್ದಿ ಲೂಟ್ ಮಾಡಬೇಕು. ಅರವತ್ನಾಲ್ಕು ಮಂದಿ ಇದಾರು. ಎಷ್ಟು ಕಿಲ್ ಆಗ್ತಾನೋ. ಯಾರು ಇಳಿವಾಡ್ರು. ಈ ದೊಡ್ಡ ಮನೆ ಮ್ಯಾಲೆ ಇಳಿದ್ರೆ, ಇಲ್ಲಿಂದ ಇಳಿದ್ರೆ ಪಟ್ನ ಇದು ಮನೆ ಎಲ್ಲ ಲೂಟ್ ಮಾಡಿ. ಒಂದು ಗನ್ ಸಿಕ್ತು. ಇಲ್ಲಿ ಯಾವುದೇ ಎಸ್ ಎಮ್ ಜಿದು ಇಲ್ಲ. ಇದು ಯಾವುದು ಒಂದೆರಡು ಇವು ಸಿಕ್ಕು, ಪೆಪ್ಸಿ ಕ್ಯಾನ, ಬಾಂಬ. ಯಾರೋ ಬರತ್ತಾರನ ಇಲ್ಲಿ, ಯಾರು ಏನು ಕಾಣೋಡ್ರಿ. ತಳಗ ಬರ್ರಿ, ಯಾರೇನು ಬರೋದು ಕಾಣುವತ್ತು. ತಳಗಿಂತ ಪಟ್ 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 ಪಟ ಲೂಟ್ ಮಾಡೋಣ. ಯಾವ ಕಾಣುತ್ತು? ಹಾಂ, ಇಲ್ಲಿ ನಿಮಗೆ ಇದನ್ನು ತೋರಿಸ್ತೀನಿ, ಬಾಂಬ್ ಹಾಕಿ ಇದು ಗಾಡಿ ಹೊಡಿತೈತೆ ನೋಡ್ರಿ. ಬಾಂಬ್ ಹಾಕಿದೆ ಅಂದ್ರೆ, ಏ ಚಾಕು ಅಲ್ಲ, ಬಾಂಬು, ಟೈಮಿಂಗ್ ಬಾಂಬ್ ಇದು. ಫೋರ್ ಸೆಕೆಂಡ್ಸ್ ನೋಡ್ರಿ. ಈಗ ನೋಡ್ರಿ ಹೆಂಗೆ ತೆಗೀತು, ಮಸ್ತ್ ಇದೈತ್ಲ. ಇಲ್ಲಿ ಇದು ಯಾವುದೋ ಗನ್ ಐತಿ, ಇದು ಇರಲಿ, ಚಲೋ ಐತಿ ಇದು ಸ್ವಲ್ಪ. ಓಹೋ, ಯಾರೋ ಫುಟ್ ಸ್ಟೆಪ್ ಕೇಳತೈತಿ. ಇಲ್ಲೇ ಕುಂಡ್ರಿ ನಿಲ್ರಿ, ಬರ್ತಾನ. ಲೂಟ್ ಮಾಡಕ್ಕೆ ಬರಬೇಕನ್ರಿ ಇಲ್ಲಿ.
ಜೋರು ಕೇಳಾಕೈತು. ಸ್ಕೋಪ್ ಹಾಕೊಂಡ್ರಿ ಇಲ್ಲಿ. ಇಲ್ಲಿ ಲೂಟ್ ಮಾಡಕ್ಕೆ ಬರಬೇಕವ, ಬರ್ತಾನು. ಜಲ್ದಿ ಬಾರೆ. ಓ ಇಬ್ರಿಬ್ರು ಬಂದ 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 ಬಾರಪ್ಪ. ಕಾಣವಾಡ ಎಲ್ಲಿ ಹೋದ? ಬಂದ. ಆ ಒಂದು ಕಿಲ್ ಆತು. ಗೊತ್ತಿತ್ತು ನನಗೆ ಇಲ್ಲೇ ಬರ್ತಾನಂತ. ಪಟ್ನ ಬಂದು ಲೂಟ್ ಮಾಡಿ ಬರೋಣ ನಡೀರಿ. ಏನೈತೆ ನೋಡು. ಎ ಕೆ ಎಮ್ ಸಿಕ್ಕರೆ ಸಾಕು ನಂಗೆ. ಹಾಂ ಹಾಂ ಎ ಕೆ ಎಮ್ ಐತು, ಚಲೋ ಆಯ್ತು. ಎ ಕೆ ಎಮ್ ಸಿಕ್ತು. ಬ್ಯಾಗ I two level bag ಐತಿ ನನ್ನ ಕಡೆ. ಇಷ್ಟಾರ ಸಾಕು ಬರೀನ. ಮತ್ತು ಇನ್ನೊಬ್ಬ ಒಂದು ಯಾವುದೋ ಸ್ಟೆಪ್ ಕೇಳತ್ತಿತ್ತು. ಡ್ರಾಪ್ ಸೌಂಡ್ ಕೇಳತೈತಿ ನೋಡಿ. ಡ್ರಾಪ್ ಹೊಂಟೈತೆ ನೋಡು ಇಲ್ಲಿ. ಹೊಂಟೈತೆ ನೋಡ್ರಿ ಇಲ್ದ. ಎಲ್ಲಿ ಹೋಗೈತೆ? ಹಾಂ ಇಲ್ಲೇ ಹೋಗೈತಿ. ಬರೀ ಲೂಟ್ ಡ್ರಾಪ್ ಲೂಟ್ ಮಾಡಕ್ಕೆ ಹೋಗೋನು. ಪಟ್ನ ಒಂದು ಯಾವ್ದಾರ ಹತ್ರ ಮಸ್ತ್ ಯಾವ್ದಾರ ಎ ಡಬ್ಲ್ಯೂ ಎಮ್ ಸಿಗರೆ ಸಾಕೈತಿ. ಹೇ ನೀವು ಮ್ಯಾಗ ನೋಡ್ರಿ, ಮ್ಯಾಗ ಒಬ್ಬ ಅದಾನ. ಜಿಗತ್ ಕುಂತ್ಕೊಂಡ್ ನೋಡ್ರಿ ಮ್ಯಾಗ ಒಬ್ಬ ಮಗ ಬರ್ತಾನೆ ಇಲ್ಲೇ. ಇಲ್ಲೇ ಇದ್ದವ ಬಾಳ್ಕನಿ ಒಳಗೆ ನಿಂತಿದ್ ನೋಡ್ರಿ. ನಿಮಗೆ ಸ್ಲೋ ಮೋಷನ್ದಾಗ ತೋರಿಸ್ತಾನೆ ನೋಡ್ರಿ ಇಲ್ಲಿ. ನೋಡ್ರಿ ಹಿಂಗೆ ಜಿಗದ್ನಿ ಇಲ್ಲಿದ್ದು ನೋಡ್ರಿ ಅದ ಅದನ್ರಿ ಕಾಣಿಸಿದ ಇಲ್ಲೇ ಇರ್ತಾನೆ ರೀ. ಪಟ್ನ ಅವನು ಒಂದು ಸ್ವಲ್ಪ ಹೆಲ್ತ್ ಖಾಲಿ ಆಯ್ತು, ಹೆಲ್ತ್ ಹಾಕೊಂಡು ಹೋಗೋಣ ಅವ್ನ ಕಡೆ. ಹೆಲ್ತ್ ಹಾಕೊಂಡ ಒಂದೆರಡು ಪೆಪ್ಸಿ ಕುಡಿಯೋದ. ಪಟ್ನ ಎದ್ದು ಸ್ವಲ್ಪ ಇಲ್ಲೇ ಬುಲೆಟ್ ಅದಾವು. ಇಲ್ಲೇ ಬರೋ ಮಟ್ಟ ಕಾ ನಿಲ್ಲೋಣ ಹೋಗೋಣ, ರಶ್ ಮಾಡೋಣ ಅವಂಗ. ರಶ್ ಮಾಡೋಣ ನಾವು. ಇಲ್ಲಿ ಏನು ಬರಂಗಿಲ್ಲ ಅಂತ ಕಾಣಿಸ್ತೈತೆ ಅವ. ಯಾವುದೋ ಒಂದು ಡೋರ್ ಐತ್ಲ ಇಲ್ಲಿ. ಓಹೋ ಎಲ್ಲ ಖಾಲಿನೇ ಐತಿ, ಏನಿಲ್ಲ. ಹಗೂರ ಸ್ವಲ್ಪ ಮೂವ್ ಮಾಡ್ಕೊಂತ ಹೋಗೋಣ ನೋಡ್ರಿ ಅವ್ನ ಕಡೆ. ಬಂದ್ರೆ ಬಂದ, ಇಲ್ಲಿಕಂದ್ರೆ ಇಲ್ಲ. ಈ ಮನೆ ಕದ ತೆಗ್ದೈತಿ, ಇಲ್ಲಿ ಇರ್ಬೋದು. ಓಹೋ ತ್ರೀ ಲೆವೆಲ್ ಬ್ಯಾಗ್ ಸಿಕ್ತು. ಇಲ್ಲೊಂದು ಸ್ವಲ್ಪ ಹಗೂರ ಹೋಗೋಣ. ಮತ್ತು ಇಲ್ಲೇ ಒಬ್ಬೊಬ್ರು ಮಕ್ಕೊಂಡಿರ್ತಾರೆ. ಮಕ್ಕೊಂದು ಪಟ್ನ ಅಂತ ನೋಡಿ ಇಲ್ಲಿ ಒಂದು ಕ್ರೇಟ್ ಬಿದ್ದೈತಿ. ಯಾರೊಬ್ಬರು ಹೊಡೆದಾರ ಇಲ್ಲಿ. ಓಹೋ ಪುಸ್ತಕ ಕೇಳಕೈತಿ. ಇಲ್ಲಿ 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 ಬರ್ತಾನೆ. ಬಂದು ನೋಡ್ರಿ ಬಂದು ಇವಲ್ಲ ಬರೋ ಮೇಲೆ ಇದ್ ನೋಡ್ರಿ ನೀವು ಅಲ್ಲಿ ಇರೋದು. ಎರಡು ಎರಡು ಕಿಲ್ ಅದು. ಪಟ್ನ ಲೂಟ್ ಮಾಡಿ. ನಿಮ್ಮ ಕಡೆ ಎ ಕೆ ಎಮ್ ಐತಿ. ಖಾಲಿ ಆಯ್ತು. ಇಲ್ಲೇ ಇಲ್ಲೇ ಬರೋ ಮಟ್ಟ ವೇಟ್ ಮಾಡಿ ಹೋಗ್ಲು. ಡೋರ್ ಕ್ಲೋಸ್ ಮಾಡಿ ಪಟ್ನ. ಏನಿಲ್ಲ.
ಎಕ್ಸ್ಟ್ರಾ ಇದ್ದಿದ್ದು ಸ್ವಲ್ಪ ತೆಗಿನು, ತೆಗೆದು ಹೋಗುಂಬರ್ರಿ ಹೊರಗೆ. ಹೊರಗೆ ಹೋಗಿ ಯಾರ್ದೋ ಸ್ಟೆಪ್ ಹಾಕೈತಿ, ಯಾರೋ ಬಂದ್ರೆ ಬಾಜುಕಿ ನಾವು ಬಂದಂಗೆ ಕಾಣಿಸ್ತೈತ್ರಿ. ನೋಡಿ ಫಸ್ಟ್ ಸ್ಟೆಪ್ ಕೇಳಾಕತ್ತೈತಿ, ಹೊರಗೆ ಯಾರು ಕಾಣುವಲ್ರು. ಇಲ್ಲಿ ಇಲ್ಲೇ ಸ್ನೈಪ್ ಮಾಡಿ ಇಲ್ಲಿ ಒಳಗೆ ಬಂದ್ರೆ ಹೆಟ್ಟು ನಾವು. ಇಲ್ಲೇ ಸ್ಟೆಪ್ ಕೇಳ್ತು ಮತ್ತು ಕ ಕೇಳಿಸ್ವಾಯ್ತು. ಎಲ್ಲೋದವ ಮ್ಯಾಪ್ ನೋಡ್ರಿ, ಝೋನ್ ನಮ್ಮ ಕಡೆ ಐತಿ ಬಿಡ್ರಿ. ಮತ್ತೆ ಕೇಳಾಕತ್ತು ನೋಡ್ರಿ, ಎಲ್ಲೋದವ ಬಂದ, ಇಲ್ಲಿ ಬಂದ, ಇಲ್ಲಿ ಬಂದ, ಇಲ್ಲಿ ಇಲ್ಲಿ. ಓಹ್ ಸತ್ತ. ಮೂರು ಕಿಲೋ ಯಾರೋ ಬೇರೆದ ನೋಡ್ರಿ, ಎಲ್ಲಿಂದ ಬಂದ ಯಾಂಬಲ. ಮೂರು ಕಿಲೋ ಆಯ್ತು. ಡೋರ್ ತೆಗಿಪ, ಇವನೊಬ್ಬ ಬಂದು ಸ್ವಲ್ಪ ಲೂಟ್ ಮಾಡೋಣ್ರಿ. ರಿಲೋಡ್ ಹಾಕಿ ಲೂಟ್ ಮಾಡೋ ಏನೈತಿ ನಿಮ್ಮ ಕಡೆ? ಓಹೋ ಇದು ಮಸ್ತ್ ಐತದ ವಿ ಎಮ್ ಪಿ. ಇದನ್ನ ತೊಗೊಂಡ ಜಲ್ದಿ ಜಲ್ದಿ ನಮ್ದು ಲೂಟ. ಇಲ್ಲೇ ಗನ್ ಅದಾವತ್ರು, ಸ್ವಲ್ಪ ಜಲ್ದಿ ಜಲ್ದಿ ಲೂಟ್ ಮಾಡೋಣ. ಪಟ್ ಪಟ್ ಲೂಟ್ ಮಾಡಿ ಮುಂದೆ ನಾವು ಹಟ್ಟಕ್ಕೆ ಹೋಗ್ಬೇಕಿನ್ನು ಮತ್ತೆ. ಈ ಕ್ರಿಯೇಟ್ ಒಳಗೆ ಏನಾರ ಸಿಗ್ತೈತ ನೋಡೋಣ ಬರ್ರಿ. ಯಾವುದು ಗನ್ ಇಲ್ಲ, ಒಂದೊಂದು ಸ್ವಲ್ಪ ಗನ್ ತೊಗೊನು. ಮತ್ತು ಯಾವ್ದಾರ ಎಫ್ ಫೋರ್ ಸಿಗ್ತಾನ, ಬುಲೆಟ್ ಯೂಸ್ ಆಗ್ತಾವೆ. ಇಲ್ಲಿ ಯಾರು ಇರಂಗೆ ಇರೋಂಗೆ ಕಾಣಂಗಿಲ್ಲ. ಸ್ವಲ್ಪ ಹಂಗಾರೆ ಸರ್ಚ್ ಮಾಡೋಣ್ರಿ. ಹ್ಞೂ ಯಾರು ಇಲ್ಲ. ಸ್ವಲ್ಪ ಗನ್ ಅದಾವು, ಸ್ಕ್ಯಾರಡ ಬ್ಯಾಡ ಬಿಡು, ಇದು ಎರಡು ಗನ್ ಮಸ್ತ್ ಅದಾವು. ಯಾರೂ ಕಾಣೋಲ್ರು, ಯಾರೂ ಎನಿಮಿನ ಇಲ್ಲಿ ಯಾರು ಬಂದಿಲ್ಲ ಅಂತ ಕಾಣಿಸ್ತೈತಿ ಭಾಳ ಮಂದಿ. ಇಲ್ಲೇ ನಿಂತು ಸ್ವಲ್ಪ ನೋಡೋಣ, ಯಾರು ಕಾಣ್ತಾರನ. ಹಂಗೇನು ಯಾರು ಕಾಣೋಡ್ರು. ಇಲ್ಲಿ ಮನೆಯಿಂದ ತಳಗಿಳಿದು ಹೋಗ್ಬರ್ರಿ. ತಳಗಿಳಿದು ಬೇಡ, ತಳಗಿಳಿದ ಇಲ್ಲಿ ಯಾವ ಗನ್ ಇಲ್ಲ, ತಳಗಿಳಿದು ಬೇಡ, ಇಲ್ಲೇ ಜಿಗಿದು ಬಿಡ್ರಿ ಪಟ್ನ. ಏನು ತಳಗೆ ಸ್ವಲ್ಪ ಲೂಟ್ ಮಾಡೋಣ. ತಳಗೆ ಯಾವ್ದಾರ ಎಮ್ ಫೋರ್ದು ಸಿಕ್ಕರೆ ಚಲೋ ಆಗ್ತೈತಿ. ಇನ್ನೊಂದು ಗನ್ನ ಹೋ ಕಾಯಿನ್ಸ್ ಅಥವಾ ಕಾಯಿನ್ ಸ್ವಲ್ಪ ಜೋಡಿಸ್ಕೊಂಡು ಯಾವ್ದಾರ ಗನ್ ತೊಗೊಂಡ್ರೆ ತೊಗೊನು. ಪಟ್ ಪಟ್ ಲೂಟ್ ಮಾಡೋಣ ಬರ್ರಿ. ಇಲ್ಲೊಂದು ಸ್ವಲ್ಪ ಇಲ್ಲಿ ಲೂಟ್ ಭಾಳ ಐತಿ, ಇಲ್ಲಿ ಯಾರು ಲೂಟ ಮಾಡಿಲ್ಲ ನೋಡ್ರಿ. ಎಲ್ಲ ಫುಲ್ ಕೈಯಲ್ಲಿ ಹೆಲ್ತ್ ಕಿಟ್ ಐತಿ. ಏ ಯಾರ್ದು ಫುಲ್ ಸ್ಟೆಪ್ ಬಂದು ನೋಡಿ ಇಲ್ಲಿ ಬಂದ ಚಲೋ ಆಯ್ತು. ಪಟ್ನ ಅವನ ಅಜ್ಜಿ ಅವನ ಅರ್ಜೆಂಟ್ ಬಂದಾನ, ಒಳಗೆ ಬಂದುಬಿಟ್ಟ. ಪಟ್ ಪಟ್ ಇನ್ನು ಜಲ್ದಿ ಜಲ್ದಿ ಲೂಟ್ ಮಾಡಿ ಮುಂದೆ ಹೋಗೋಣ ಬರ್ರಿ.
ಮತ್ತು ಏರೋಪ್ಲೇನ್ ಸೌಂಡ್ ಕೇಳಕತ್ ನೋಡಿ, ಎಲ್ಲಿ ಬರತೈತಿ ಡ್ರಾಪ್. ಏರೋಪ್ಲೇನ್ ಬರತೈತಿ ನೋಡಿ. ಈ ಸಲ ಡ್ರಾಪ್ ಲೂಟ್ ಮಾಡಿ ಬಿಡೋನು. ಝೋನ್ ಎಲ್ಲ ನಮ್ಮ ಕಡೆನೇ ಐತಿ. ಇಲ್ಲಿ ಜಲ್ದಿ ಹೋಗಿಪ್ಪ, ಪಟ್ನ ಲೂಟ್ ಮಾಡಕ್ಕೆ ಹೋಗ್ತೈತಿ. ಹಾಂ, ಇಲ್ಲೇ ಹೋಗಿತ್ತು. ಪಟ್ನ ಇನ್ನೊಂದು ಲೂಟ್ ಮಾಡಿದ್ರೆ ಎ ಡಬ್ಲ್ಯೂ ಎಮ್ ಸಿಕ್ಕರೆ ಚಲೋ ಆಗ್ತೈತಿ. ಪಟ್ನ ಟನ್ ಟನ್ ಸಾಕು. ಜಲ್ದಿ ಬರ್ರಿ, ಇಲ್ಲ ಡ್ರಾಪ್ ಲೂಟ್ ಮಾಡಕ್ಕೆ ಹೋನು. ಇಲ್ಲಿ ಬರತೈತಿ. ಇನ್ನೊಂದು ಸ್ವಲ್ಪ ಇಲ್ಲಿ ಹಗುರ ಹೋಗ್ಬೇಕು. ಇಲ್ಲಿ ಯಾರು ಇರ್ತಾರೆ? ಇಲ್ಲೇ ನಿಂತು ಸ್ವಲ್ಪ ಕವರ್ದಾಗ ಡ್ರಾಪ್ ಬೀಳು ಮಟ್ಟ ಟೈಮ್ ನೋಡಿ ಜಲ್ದಿ ಜಲ್ದಿ ಡ್ರಾಪ್ ಪಟ್ ಲೂಟ್ ಮಾಡಿ ಬರೋಬ್ಬರ ಆಗ್ತೈತಿ. ಯಾರಿಲ್ಲ, ಪಟ್ನ ಹೋಗಿ ಬರ್ರಿ. ಗಾಡಿ ಜಿಗಿದ ಕಂಪೌಂಡ್ ಹೊರಗೂ ಯಾರು ಕಾಣಬಾರ್ದು. ಬೀಳಕತ್ ಡ್ರಾಪ. ಪಟ್ನ ಬಂದು ನಿಂತ್ಕೊಂಡು ಪಟ ಪಟ ಓಡಪ್ಪ. ಡ್ರಾಪ್ದಾಗ ಎ ಡಬ್ಲ್ಯೂ ಎಮ್ ಇದ್ರೆ ಚಲೋ ಆಗ್ತೈತಿ. ಎ ಡಬ್ಲ್ಯೂ ಎಮ್ ಇರ್ಲಿಕ್ಕಂದ್ರೆ ಎ ಡಬ್ಲ್ಯೂ ಎಮ್ ಬಲ್ಲಿ ಒಂದು ಯಾವುದೋ ಹೊಸ ಗನ್ ಬರತೈತಿ ಈಗ ರೀ. ಅದು ಯಾವ್ದು ಗನ್ ಎಂಬಲ್ಲ, ಅದಿದ್ರೆ ಮಸ್ತ್ ಆಗ್ತೈತಿ ಇನ್ನು. ಪಟ್ನ ಹೋಗಿ ನಾಲ್ಕು ಮಂದಿ ಉಳ್ದಾರು. ನಮ್ಮದು ನಾಲ್ಕು ಇಲ್ಲ, ಇನ್ನು ನಾಲ್ಕು ಮಂದಿ ಉಳ್ದಾರು. ಚಲೋ ಆಯ್ತು. ಈಚೆ ಕಡೆ ನಿಂತು ಲೂಟ್ ಮಾಡೋನು, ಮತ್ತು ಈಚೆ ಕಡೆ ನಿಂತು ಟನ್ ಯಾರು ಅನ್ಸಿದ್ರೆ ಮುಗೀತು. ಆಹಾ, ಅದು ಗನ್ ಐತೆ ನೋಡ್ರಿ, ಚಲೋ ಐತೆ. ಈ ಡ್ರೆಸ್ ಹಾಕೊಂಡು ಈಗ ಗನ್ ತೊಗೊಂಡು ಹೋದ್ರೆ ಇನ್ನು ನಮ್ಮದು. ಆದ್ರೆ ಇದಕ್ಕೆ ಒಂದು ಸ್ವಲ್ಪ ಸ್ಕೋಪಟ್ ಹುಡುಕ್ಬೇಕು ನೋಡಿ. ರೊಕ್ಕ ಕಲೆಕ್ಟ್ ಮಾಡಿ ಸ್ಕೋಪಟ್ ಹುಡುಕಿದ್ರೆ ಮಸ್ತ್ ಆಗ್ತೈತಿ. ಬರೀ ತ್ರೀ ಎಕ್ಸ್ ಅಟ್ಟೆ ಐತಿ. ಪಟ್ನ ಹೋಗೋಣ ಬರ್ರಿ ಸ್ಕೋಪ್ ಹುಡ್ಕಾಕ. ಹ್ಞೂ ಮ್ಯಾಪು ಝೋನ್ ಎಲ್ಲ ನನ್ನ ಕಡೆನೇ ಐತಿ. ಉಯ್, ಯಾರು ಹೊಡಾಕತ್ರ? ಬರ್ರಿ ಜಲ್ದಿ ಜಲ್ದಿ ಜಲ್ದಿ. ಹಿಂತಿರುಗಿ ನೋಡಿ ಅಂದ್ರೆ ಈಗ ಹಡ್ತಾರೆ. ಪಟ್ನ ನೋಡ್ಬೇಕೀಗ. ಈ ಮನೆಯೊಳಗೆ ಹೋಗಿ ಬರ್ರಿ ಜಲ್ದಿ ಜಲ್ದಿ ಜಲ್ದಿ. ಅಯ್ಯೋ, ಮತ್ತೆ ಕಡೆ ಇನ್ನೊಂದು ಸ್ವಲ್ಪ ಹೆಲ್ತ್. ಓ, ಒಂದು ಸ್ವಲ್ಪ ಉಳ್ದೆ ನೋಡ್ರಿ. ಇಲ್ಕಂದ್ರೆ ಮಟಾಶ್ ಹಾಕ್ತೀನಿ. ಪಟ್ನ ಒಂದು ಹೆಲ್ತ್ ಹಾಕೋನು. ಝೋನು ಸಮೀಪ ಬಂತು. ಪಟ್ನ ಹೋಗಿ ಸಿಕ್ಸ್ ಎಕ್ಸು ಸಿಕ್ಸ್ ಎಕ್ಸ್ ಇದ್ರಾಗ ಇರ್ತೈತಿ. ಪಟ್ನ ಸಿಕ್ಸ್ ಎಕ್ಸ್ ತೊಗೊಂಬರೋಣ. ಇದು ಎಲ್ಲ ಐತಿ, ಮಾರ್ಕ್ ಮಾಡಿ ನೋಡ್ರಿ. ಇಲ್ಲೇ ಐತಿ ನೋಡು. ಪಟ್ನ ಮಾರ್ಕ್ ಮಾಡಿ ಪಟ್ನ ಓಡೋನು. ಝೋನು ಬರಕ್ಕೆ ಸ್ಟಾರ್ಟ್ ಆಯಿತು. ಸಿಕ್ಸ್ ಸಿಕ್ಸ್ ಎಕ್ಸ್ ಒಂದು ಸಲ ಸಿಕ್ತಂದ್ರೆ ಐತೆ ಅವ್ರದ್ದು ಅಂದಾಡಿ. ಜಲ್ದಿ ಜಲ್ದಿ ಓಡು ಬರ್ರಿ. ಇಲ್ಲೇ ಐತಿ ಸಮೀಪನ. ಟ್ರೆಜರ ಏನಂತಾರೆ ಅದಕ್ಕೆ, ಎ ಟಿ ಎಮ್ ಮಿಷಿನ್ ಗತೆ ಇರ್ತೈತೆ. ಹ್ಞೂ, ಇಲ್ಲ ಯಾರು ಫುಟ್ ಸ್ಟೆಪ್ ಯಾರು ಬರತ್ತಾರೆ ನೋಡಿ ಅಲ್ಲಿ ಮ್ಯಾಗ. ಮ್ಯಾ ಹಾಂ, ಅಲ್ಲೇ ಅಲ್ಲಿ ಓಡಿ ಬಂದ ನೋಡ್ರಿ. ಇಲ್ಲೇ ಅದ ನೋಡಿದೆ. ಇಲ್ಲಪ್ಪ ಹೊಡಿತೇನೆ. ತು ತು ಏನೋ ಹೊಡ್ಯಾತೈತೆ ನೋಡಿ. ಚಲೋ ಆತ್ ಬಿಡು, ಐತಿ ಅದು. ಪಟ್ ಪಟ್ ಝೋನ್ ಝೋನ್ ಬಂತು. ಪಟ್ ಪಟ್ ಇನ್ನು ಒಂದು ಸಿಕ್ಸ್ ಎಕ್ಸ್ ತೊಗೊಂಡು ನಾನು ಜೈ ಅಂದ್ಬಿಡ್ಬೇಕು. ಅವನೇ ಲೂಟ್ ಮಾಡಿ ಹಿಂದೆ ಆಗ್ತೈತಿ. ಇಲ್ಲಿ ಐತೆ ನೋಡಿ ಸಿಕ್ಸ್ ಎಕ್ಸ್, ಇಪ್ಪತ್ತು ರೂಪಾಯಿ ಬಾಯ್ ಮಾಡಿ ಪಟ್ನ ಏನು ಟು ಎಕ್ಸ್ ಸಿಕ್ಸ್ ಎಕ್ಸ್ ಹಾಕಿ ಪಟ್ನ ಹಿಂಗೆ ನಿಂತ್ಕೊಂಡು ಓಡಕ್ಕೆ ಸ್ಟಾರ್ಟ್ ಮಾಡ್ರಿ. ಇಲ್ಲೂ ಡ್ರಾಪ್ ಹೋತು. ಇನ್ನು ಮುಂದೆ ಹಗುರ ಆಡ್ಬೇಕು. ಎಲ್ರ ಎಲ್ಲರ ಕುಂತು ಪಟ್ ಪಟ್ ಹೆಟ್ ಬಿಡ್ತಾರೆ. ಹಗುರ ಯಾರದಾರ ನೋಡಿ ಮುಂದೆ ಹೋಗ್ರಿ. ಯಾರು ಕಾಣೋರು ಪಟ್ನ ಹಗುರ ಮುಂದೆ ಹೋಗೋನು.
ಕುಂತು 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 ಆಹಾ ಪಟ್ನ ಈ ಕಲ್ಲಿದ್ದು ಕುಡಿದು ನೋಡಿ ಹೆಟ್ಟತನ ಎಲ್ಲದಂತ ಕಾಣುವಲ್ಲ. ಈ ಕಲ್ಲಿಗೆ ಹೋಗ್ಬರ್ರಿ. ಈ ಕಲ್ಲಿಂದ ಸ್ವಲ್ಪ ಬರೋಬ್ಬರ ಆ್ಯಂಗಲ್ ಸಿಗ್ತೈತಿ. ಮೂರು ಮಂದಿ ಇದಾರು, ಇನ್ನೂ ಹಂಗಾರೆ ಇಬ್ಬರನ್ನ ಹೆಟ್ಟಬೇಕು. ಹೆಲ್ತ್ ಜಲ್ದಿ ಸ್ವಲ್ಪ ಹೆಲ್ತ್ ಹಾಕೊಂಡು ಎಲ್ಲದ ಸರ್ಚ್ ಮಾಡಿ. ಮೂರು ಮಂದಿ ಅದಾರು, ಇನ್ನಿಬ್ಬರು ಅದಾರು ನಾನು ಬಿಟ್ಟು. ನಾನು ಸೇರಿಸಿ ತೋರಿಸ್ತಿದ್ದೆ. ಮೂರು ಮಂದಿ ಸ್ಕೋಪ್ ಹಾಕಿ ಹುಡ್ಕೊಂಡು ಎರಡು ಅದಾರಣ. ಹ್ಞೂ ಹ್ಞೂ ಎಲ್ಲಿ ಕಾಣೋರು? ಯಾರೊಬ್ಬ ಹೆಟ್ಟಿನ ಒಬ್ಬ ಉಳ್ದ ನೋಡ್ರಿ. ಹೋ, ಈ ಕಲ್ ಬ ಇಲ್ಲ ನೋಡಿ, ಇಲ್ಲಿ ಕಂಡ ಕಂಡ. ಅಯ್ಯೋ, ಮಿಸ್ ಆತು. ನಿಲ್ ನಿಲ್ ನಿಲ್, ಐತೆ ಐತಿ ತಗೋ. ಹಬ್ಬ ಆತು ನೋಡಿ. First place winner winner chicken dinner victory time. Patna ಇಲ್ಲಿ ಇದು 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 ಬರ್ತದೆ ನೋಡಿ, ಇದನ್ನ ತೋರಿಸ್ತೇನೆ ನೋಡಿ ನಿಮಗೆ. ಅಂತೂ ಚಿಕನ್ ಡಿನ್ನರ್ ಆಯಿತು ಭಾಳ ಜನ ಕೂಡ ನೋಡಿ. ಇದೆ ಸ್ವಲ್ಪ ಇದು ನೋಡಿರಿ, ಮೂರ್ತಿ ಹಂಗೆ ಬರ್ತದೆ ನೋಡಿರಿ.
We are number one.
ಹಾಂ, ಮೂರ್ತಿ ಬಂತದೆ. ಇದು ನೋಡಿ, ಸ್ವಲ್ಪ ಇದು ಮೇನ್ ಡ್ಯಾನ್ಸ್ ಮಾಡೋದು ಬರ್ತದೆ, ತೋರಿಸ್ತೀನಿ ನೋಡಿ. ಮಸ್ತ್ ಐತ್ಲ ಡ್ಯಾನ್ಸ್ ಮಾಡೋದು. ನೀವು ಡ್ಯಾನ್ಸ್ ಮಾಡಲಿ. ಇವತ್ತಿನ ಈ ವಿಡಿಯೋಗೆ ಇಷ್ಟ ನೋಡಿರಿ. ಮತ್ತು ನಾವು ಮುಂದಿನ ವಿಡಿಯೋ ಸಿಗ್ತೀವಿ. ಅಟ್ಟು ಮಟ್ಟ ಗೇಮಿಂಗ್ ವರ್ಲ್ಡ್ ಚಾನಲ್ ನೋಡ್ಕೊತ ಇರಿ. ಈ ವಿಡಿಯೋ ನಿಮಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಚಾನಲ್ ಹೊಸದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಿರೋ ಬೆಲ್ ಐಕನ್ ಹೊಡೆದು ಬಿಡ್ರಿ. ನಾನು ನಿಮಗೆ ಮುಂದಿನ ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.